ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕಡಕಬಾವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ದೇವಪರಟ್ಟಿ ಗ್ರಾಮದ ಗಾಯಕ್ವಾಡ್ ತೋಟದಲ್ಲಿ ಜಲಜೀವನ ಮಿಷನ್ ಯೋಜನೆಯಡಿ ಕಳಪೆ ಕಾಮಗಾರಿ ಆಗಿದ್ದು ಕಂಡುಬಂದಿದೆ. ಇದನ್ನು ನಾವು ವೀಕ್ಷಣೆ ಮಾಡಿದಾಗ ಸಂಪೂರ್ಣ ಹಾಳಾಗಿದ್ದು ನೀರಿನ ಕನೆಕ್ಷನ್ ಕೂಡ ಇರುವುದಿಲ್ಲ ಹಾಗೂ ಸ್ಟೆಪ್ಗಳು ಗಾಳಿಯ ರಭಸಕ್ಕೆ ಕಿತ್ತು ಹೋಗಿದ್ದು ಕಂಡು ಬಂದಿದೆ.
ಎರಡು ಮೂವತ್ತು ಐದು ಕಟ್ಟಾಕತ್ತ ಒಂದು ಐದು ತಿಂಗಳು ಆತ್ರಿ. ಐದು ತಿಂಗಳದಾಗ ಏನು ಲಗೂಟ್ ಕಟ್ಟಿ ಹೋದಾರಲ್ಲ, ಎರಡುವರೆ ತಿಂಗಳು ಆತು, ಅವ್ರು ಬಂದೇ ಇಲ್ರಿ ಅವ್ರು. ಕಟ್ಟಿ ಏನು ಎಲ್ಲ ಇದು ಮಾಡಿ ಹೋಗ್ಯಾರಲ್ಲ, ಹೊಳ್ಳಿ ಬಂದಿಲ್ರಿ.
ಅಲ್ಲಿಯ ಸ್ಥಳೀಯ ಗ್ರಾಮಸ್ಥರು ಕೂಡ ಆರೋಪಿಸಿದ್ದಾರೆ.
ಅವ್ನಿಗೆ ಫೋನ್ ಹಚ್ಚಿ ಕೇಳೋಣ, ಏನೋ ಬಿಲ್ ಆಗಿಲ್ರಿ, ಬಿಲ್ ಆಗಿಲ್ರಿ ಅಂತಾರ್ರಿ.
ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾರಾ ಕಾದು ನೋಡಬೇಕಾಗಿದೆ.
ಮತ್ತು ಪಾರಿ ಪರಿ ನಾವು ಕಟ್ಟಿ ಎಲ್ಲ ಇದನ್ನ ಹೇಳಿದ್ವಿ. ಅವು ಹುಡುಗರ ಪಡ್ಗೋರ ಹೇಳ್ಬಾರ್ದಂಗೆ ಗೇಟ ಹುಡುಗರ ಪಡ್ಗೋರ ಎಲ್ಲ ಬೀಳುವಂಗೆ ಮಾಡ್ಯಾರ ಅವನ.
ಗಾಳಿ ಗಾ
ಹ್ಮ್.
ಮತ್ತು ಬೋರ್ ಹೊಡಿತೀನಂದ್ರಿ, ಬೋರ್ ಹೊಡೆದಲ್ರಿ. ಅಟ್ ನೀರಿಂದ ಭಾಳ ಇದನ್ನ ಇತ್ತು ರೀ, ತ್ರಾಸ ಇತ್ತು ನಮ್ಗೆ. ತ್ರಾಸ ಇರೋಣ ಈಗ ನಾವು ಸ್ವಂತಕ್ಕೆ ಅಟ್ ಕಿನಾಲ್ ನೀರು ಅದು ಬರೋಣ, ದೇವ್ರ ಪುಣ್ಯ ಚಲೋ ಆಗೈತ್ರಿ. ಈಗ ಅನ್ಕ ತನಕ ಏನೂ ಮಾಡೇ ಇಲ್ರಿ ಅವ್ರು.
ಈ ಮೊನ್ನೆ ಗಾಳಿ ಬಿತ್ತರಲ್ಲ ಮುಂಗಾರು ಗಾಳಿ.
ಮಾನ್ಯ ಮಾನ್ಯ ಗಾಳಿ ಮಾನ್ಯ ಗಾಳಿ ಬಿಟ್ಟಿತ್ತಿರಲ್ಲ, ಈಗ ಒಂದು ಹತ್ತು ಹದಿನೈದು ದಿನ ಅದು ಹಿಂದೆ ತಿಂಗಳ ಮೇಲೆ ಆತ್ರಿ.
ಒಂದು ತಿಂಗಳ ಮ್ಯಾಲ ಆತ್ರಿ ಗಾಳಿ ಬಿಡ್ತೀರಿ ಅದ.
ಇದನ್ನ ಇಟ್ಟಕಮ್ ಕಟ್ಟಿ ಮೂರು ತಿಂಗಳು ಆತ್ರಿ ಇದು. ಇದೇನ್ರಿ ಹಿಂಗೆ ಮಾಡಿ ಬಿಡೋದು ಹಾಕಿರಿ, ಸುಮ್ಮನೆ ಇರ್ಲಿಲ್ಲ ಅಂದ್ರೆ ಚಲೋ ಐತ್ರಿ ಇದು. ಮತ್ತು ಇದನ್ನ ಕಟ್ಟ್ಯಾರ ಅನ್ನೋದ್ರಿ, ಮತ್ತು ಇದನ್ನ ಮಾಡೋದ್ರಿ. ಮತ್ತು ನೀರಾರ ಆದ್ರೆ ನಾಲ್ಕು ಮಂದಿ ನೀರಾರ ಕುಡಿತಾರ್ರಿ, ದನಗಳು ಕರುಗಳು ನೀರ ಏನು ಉಪಯೋಗ ಇಲ್ರಿಲ್ಲ ಇದು ರೀ. ಮತ್ತು ಇದನ್ನ ನೀರ ಇರ್ಲಿಲ್ಲ ಅಂದ್ರೆ ಅಲ್ಲಿ ಏನು ಮಾಡೋದ್ರಿ ಸರ? ನೀರು ಬೇಕ್ರಲ್ಲ.
ಏನೇನು
ಆತ್ರಿ ಅವ್ರು ಕಟ್ಟಿರ್ ಕಟ್ಟಿ ಹೋದವ್ರು ಹೊಳ್ಳಿ ಬಂದಿಲ್ಲ ರೀ ಅವ್ರು. ಮತ್ತು ಇದು ಏನು ಇದನ್ನು ಅದು ಗಾಳಿಗೆ ಬಿದ್ದ ಕೈಸಿಂದ ಅದ ಇದನ್ನು ಪಾರಿ ಮುರ್ಕೊಂಡು ಬಿದ್ದೈತ್ರಿ ಅದ. ಮತ್ತು ಹುಡುಗರು ಅಂತೇಳಿ ನಾವು ತೆಗಿಬೇಕಂತೇಳಿ ಡೋಲ್ ಕುಡಿದ್ರಿ, ನಮ್ಗೆ ತೆಗಿಯಾಕೆ ಬರಲಿಲ್ಲ ರೀ ಅದ. ಮತ್ತು ಈಗ ಹೊಳ್ಳಿ ಬರ್ತನಂದ್ರೆ ಬಿಲ್ ಆಗಿಲ್ಲ, ಇನ್ನಟ್ಟು ಬಿಟ್ಟು ಬರ್ತೀರಿ ಅಂತೇಳಿ ಅಂದ್ರಿ. ಬೋರ್ ಅದು ಹೊಡಿತೀನಿ ಹೇಳಿನಿ ರೀ, ಬೋರ್ ಹೊಡಿತೀನಿ ರೀ ಅವ್ರ. ಮತ್ತು ಇಲ್ಲ ರೀ, ಬೋರ ಅಂದ್ರೆ ಎಲ್ಲ ಸಜ್ಜು ಮಾಡ್ತೀರಿ, ಮತ್ತು ಇನ್ನಟ್ಟು ಬಿಲ್ ಆಗಿಲ್ಲ ರೀ, ಬರ್ತೇವೆ ಅನ್ನಕತ್ರಿ ರೀ. ಸರ್ ನಾಗಪ್ಪ ರಾಮಪ್ಪ ಗಾಯಕ್ವಾಡ್ ರೀ. ಮತ್ತು ಸಾಕಿನ ದೇವಪೇಟೆ ರೀ, ರಾಯಬಾಗ ತಾಲೂಕಾ, ಬೆಳಗಾವಿ ಜಿಲ್ಲೆ.
ನೀರಿಗೆ ಅದು ಬಂದ ಇಲ್ರಿ. ಅವ್ರು ಮಾಡಿ ಹೋಗ್ಯಾರ, ಬಂದ ಇಲ್ಲ. ಅವ್ರು ತಂದು ಕುಂದಿರ್ಸ್ಯಾರು, ತಂದು ಕುಂದಿರ್ಸ್ಯಾರ.
ಮೂರ್ ತಿಂಗಳ ಹತ್ರ ಅದನ್ನ ಮಾಡಿ ಹೋಗ್ರಿ, ನಾ ಬಂದೇ ಇಲ್ರ ಹೊಳ್ಳಿ.
ಮೂರು ತಿಂಗಳ ಆತು.
ಎಲ್ಲಾ ಕಡೆ ಪೈಪ್ಲೈನ್ ಮಾಡ್ಯಾರ ಕರೆ ಬೋರ ಹೊಡೆದಿಲ್ರಿ ಅದಕ್ಕೆ ನಾ ಇನ್ನ.
ನೀರು ಮತ್ತು ಅಲ್ಲಿ ಇಲ್ಲಿ ಮಂದಿ ಬೋರ್ಗಳು ನೀರು ತರಾತಿದ್ದೆವು.
ಹೊತ್ತಂದ್ ದನಗಳು ನೀರ್ ಕುಡಿಸ್ತೀರಿ, ಹೊತ್ತಂದ್ ದನ ಮನ್ಯಾಗ ನೀರ ರೀ.
ಇದು ಎಷ್ಟು ದಿನದಾಗ ಚಾಲು ಆಕತಿ?
ನೀರು ನೀರು ಬೇಕತ್ತ, ನೀರಿಂದ ತಂದು ಮಾಡ್ಯಾರ್ರಿ ಅವ್ರು.
ನೀರ್ ನೀರ್ ಹೊಡಿತೀರಿ, ಬೋರ್ ಹೊಡಿತೀವಿ ಅಂತ ಹೇಳ್ರಿ.
ಚಾಲು ಮಾಡಿ ಕೊಡ್ತೀನಿ ಅಂದ್ರಿ.
ಒಟ್ಟು ನೀರು ನಿಮ್ಗೆ ನೀರು ಬೇಕಾ, ನೀರು ತಂದು ಕೊಡ್ತೀವಿ ಅಂತಂದು ಕಿಸರಿ.
ಚಂದಂಗ್ ನೀರ್ ಇದನ್ ಬಡಿಲಿಲ್ರಿ ಅದಕ್ಕೆ, ನೀರ್ ಬಡಿಲಿಲ್ರಿ, ಬಣ್ಣ ಹಚ್ಚಲಿಲ್ರಿ ಅದಕ್ಕೆ ರೀ.
ಅವೆಲ್ಲ ನುಚ್ಚಣಿಕೆ ಮುಚ್ಚಾರ
ಅದಕ್ಕೆ ನೀರ ಬಡ್ದಿಲ್ರಿ, ಇವಕ್ಕೂ ನೀರು ಬಡ್ದಿಲ್ಲ, ಏನು ಮಾಡ್ಯಾರ್ರಿ.
ನುಚ್ಚುಣಿಕಿ ಇಟ್ಟಾರ್ರಿ.
ನಾವು ಒಂದಿಟ್ಟು ಇಟ್ಟು ಬಡ್ದಿದ್ದೇವ್ರಿ ನೀರು, ಅವ್ರು ಏನು ಮಾಡೇ ಇಲ್ರಿ ಅದಕ್ಕೆ. ಅವ್ರು ಮಾಡಿ ಹೋಗಿಲ್ಲ. ಒಟ್ಟು ಸುಮ್ಮ ಒಂದಿಟ್ಟು ಬ ಅದು ಗಿಲೋ ಮಾಡಿ ಒಂದು ನಮ್ಮ ಹುಡುಗ ಒಂದು ಎರಡು ಸಲ ಬಡ್ದಾನು ಆತು, ಬಣ್ಣನ ಹಚ್ಚಕ್ಕೆ ಬಂದಾರ ಅದನ್ನು.
ಅಪ್ಪ ಎರಿ ಇಟ್ಟು ಹೋಗ್ಯಾರ, ಹೊಳ್ಳಿ ಜೋಡ್ಸಾಕ್ ಬಂದಿಲ್ರಿ.
ಹಾಂ, ಜೋಡ್ಸಾಕ ಬಂದಿಲ್ಲ ಅದನ್ನು. ಅವು ಗಾಳಿಗೆ ಹಾರಿ ಬಿದ್ದಾವ್ರಿ ಅವು
ಹುಡುಗರ ಮ್ಯಾಗ ಬೀಳ್ತಾವತ್ತ
ಇವನ್ನೆಲ್ಲ ಇದನ್ನ
ಒಟ್ಟು.
ನಾವು ಏನ್ ಕೈ ಹಚ್ಚಿಲ್ರಿ ಅವಕ್ರಿ.
ಮಾಡ್ಯಾರು, ಸಾದಾ ತಂದು ಕುಣ್ಸ್ಯಾರ, ಅವೆಲ್ಲ ಮುರಿಯಾತಾವ.
ಇವ್ ಚೇಂಬರ್ ಚಾವೆ ತಂದು ಕುಂದರ್ಸ್ಯಾರ ಅವ್ರು ಮುರ್ಯಾಕತ್ತಾವ.
ಕಲೆಗಳು, ಸಾಹಿತಿಗಳು, ಮನರಂಜನೆಗಳು,
ಅವನ್ ಚಾವೆ.
ಕಡಕ್.
ಕತೆಗಳು, ಪ್ರತಿಭೆಗಳು ಹಾಗೂ
ಹಾಂ.
ಇವ ನಾಗಪ್ಪ ಗಾಯಕ.
ಜಗತ್ತಿಗೆ ಕಾಣದ ಲೋಕವನ್ನು ಬೆಳಕಿಗೆ ತರಲು
ಓಕೆ ಓಕೆ.
ಇದ್ದ ಹೆಸ್ರು ರಾಮಪ್ಪ ಗಾಯಕ.
ನಮ್ಮನ್ನು ಸಂಪರ್ಕಿಸಿ. U S Kannada news. ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.